ಒಂದು ವರ್ಷದಿಂದ ಪೂಜೆ ಮಾಡ್ತಕ್ಕಂತಹ ಪೂಜೆಯ ಫಲವನ್ನ ಕೆಲವೇ ದಿನಗಳಲ್ಲಿ ಪಡಿತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಈಗ ಎಷ್ಟೋ ಜನರು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾರೆ, ಸಂಕಲ್ಪವನ್ನ ತೆಗೆದುಕೊಂಡು ಮಾಡ್ತಾರೆ, ಸಂಕಲ್ಪನೂ ಗೊತ್ತಿರೋದಿಲ್ಲ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ಲಿಕ್ಕೂ ಬರೋದಿಲ್ಲ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಾರೆ. ಹಾಗೆ ದೇವರೇ ನಮ್ಗೆ ಹೀಗೆ ಮಾಡು ಹಾಗೆ ಮಾಡು, ನಮ್ಗೆ ಒಳಿತ್ ಮಾಡು, ಅಥವಾ ನಮ್ ಕಷ್ಟ ನಿವಾರಣೆ ಮಾಡು, ನಮ್ಗೆ ಇಂಥದ್ ಕೊಡು ಅಂಥದ್ ಕೊಡು, ಈ ರೀತಿಯಾಗಿ ಪ್ರಾರ್ಥನೆಯನ್ನು ಪೂಜೆಯನ್ನು ಮಾಡ್ತಾರೆ. ಆ ಒಂದು ಪೂಜೆ ಕೈಂಕರ್ಯಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಪರಿಣಾಮಗಳು ಕೂಡ ಆಗೋದಿಲ್ಲ, ಮತ್ತೆ ಫಲವೂ ಕೂಡ ಲಭ್ಯ ಆಗೋದಿಲ್ಲ. ಆಗೇನಾಗುತ್ತೆ, ಮನುಷ್ಯನಿಗೆ ನಿರಾಸೆ ಎಂಬತಕ್ಕಂಥದ್ದು ಉಂಟಾಗ್ಬಿಡುತ್ತೆ, ಭಗವಂತನ ಮೇಲಿನ ನಂಬಿಕೆ ಎಂಬತಕ್ಕಂಥದ್ದು ಕಡಿಮೆ ಆಗುತ್ತೆ, ಪೂಜೆ ಕೈಂಕರ್ಯಗಳಲ್ಲಿ ಆಸಕ್ತಿ ಬರೋದಿಲ್ಲ, ಮನಸ್ಸು ಬರೋದಿಲ್ಲ, ಯಾವುದೇ ಒಂದು ಕಾರ್ಯಕ್ಷಮತೆಗೂ ಕೂಡ ಮನಸ್ಸಾಗೋದು. ಏ ದೇವರಲ್ಲಿ ಇದ್ದಾನೆ, ಪೂಜೆ ಕೈಂಕರ್ಯಗಳನ್ನು ನಾವು ಮಾಡಿದ್ವಿ ಏನೂ ಆಗ್ಲಿಲ್ಲ, ಏ ಎಲ್ಲ ಏನೋ ಅನ್ಯಾಯ ಮೋಸ ಮಾಡಿ ಬದುಕ್ತಾರೆ, ಅವರೇ ಚೆನ್ನಾಗಿದ್ದಾರೆ, ಅವರೇ ದುಡ್ಡು ಸಂಪಾದನೆ ಮಾಡ್ತಾರೆ, ಅವರೇ ವಸ್ತು ವಾಹನ ಹೆಂಡತಿ ಮಕ್ಳು ಎಲ್ಲ ಇಟ್ಕೊಂಡು ಚೆನ್ನಾಗಿದ್ದಾರೆ, ಅವ್ರು ಪೂಜೆನೂ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ, ನಾವೇ ಪೂಜೆ ಮಾಡಿ ಬಡವರು ನಾವು ಪೂಜೆ ಮಾಡಿ ಪೂಜೆ ಮಾಡ್ವಿ ನಮ್ಗೇನೂ ಆಗ್ಲಿಲ್ಲ ಅಂತ ಅಂತಾರೆ. ಇದು ಕೋಟಿ ಜನರಲ್ಲಿ ಬರ್ತಕ್ಕಂತಹ ವಾಣಿ ಪದ ಆಗಿದೆ. ಹಾಗಿದ್ದಾಗ ನಿಮ್ಮ ಪೂಜೆ ಕೈಂಕರ್ಯಗಳು ಫಲವನ್ನ ನೀಡ್ಬೇಕಂದ್ರೆ, ನೀವು ಮಾಡಿದಂತಹ ಪೂಜೆ ಫಲ ನಿಮಗೆ ಲಭ್ಯ ಆಗ್ಬೇಕಂದ್ರೆ, ಅದು ಒಂದು ವಾರದಲ್ಲಿ ಶೀಘ್ರವಾಗಿ ಕೂಡ ಕೆಲ ದಿನಗಳಲ್ಲಿ ನಿಮಗೆ ಲಭ್ಯ ಆಗ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಯಾವಾಗ ನೀವು ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ತೀರಾ, ಜಪತಪಗಳನ್ನ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ದುಷ್ಟಶಕ್ತಿಯ ಹಾವಳಿಯೇ ಇರಲಿ, ನಿಮ್ಮ ದೇಹದಲ್ಲಿ ರೋಗ ರುಜಿನಿ ಇರಲಿ, ಮಾನಸಿಕ ಸಮಸ್ಯೆ ಇರಲಿ, ಆರ್ಥಿಕ ಸಮಸ್ಯೆ ಇರಲಿ, ಅಥವಾ ನೀವು ಯಾವುದೇ ಸ್ಥಿತಿಯಲ್ಲಿರಿ, ನೀವು ಮನೆಯಲ್ಲಿರಿ, ಸ್ನೇಹಿತರ ಮನೆಯಲ್ಲಿರಿ, ಬೇರೆಯವ್ರ ಮನೆಯಲ್ಲಿರಿ, ಲೀಸಲ್ಲಿರಿ, ರೆಂಟಲ್ಲಿರಿ, ಯಾವುದೋ ಅಧಿಕಾರಿಗಳ ಸ್ಥಾ ಕೊಟ್ಟಿರ್ತಕ್ಕಂಥ ಕ್ವಾರ್ಟರ್ಸ್ ಅಲ್ಲಿ, ರಾಜಕೀಯ ವಿಭಾಗ, ಯಾವುದೇ ವಿಭಾಗದಲ್ಲಿ ಎಲ್ಲೇ ಯಾವುದೇ ಪರಿಸ್ಥಿತಿಯಲ್ಲಿದ್ರು, ಯಾವುದೇ ಕಷ್ಟ ಆಗಿರ್ಬೋದು, ಮಕ್ಳಿರ್ಲಿ ಇಲ್ದೇ ಇರ್ಲಿ, ದೊಡ್ಡವರಿರ್ಲಿ ಇಲ್ದೇ ಇರ್ಲಿ, ಕುಟುಂಬ ಇರ್ಲಿ ಇಲ್ದೇ ಇರ್ಲಿ, ಸಾಧು ಸಂತರಾಗಿರ್ಲಿ, ಸಾಮಾನ್ಯ ಯಾರೇ ಆಗಿ ನೀವು ಪೂಜೆ ಮಾಡಿದ್ರು ಯಾವತ್ತೂ ಕೂಡ ಪೂಜೆ ಎಂಬತಕ್ಕಂಥದ್ದು ವ್ಯರ್ಥ ಆಗೋದಿಲ್ಲ. ನೆನ್ಪಿಡಿ, ನೀವು ಒಂದು ಪದದ ಭಗವಂತನ ನಾಮವನ್ನ ಹೇಳಿದ್ರು ಆ ಪದದಲ್ಲಿ ಬರ್ತಕ್ಕಂಥ ಸ್ವರಗಳೆಷ್ಟಿದೆ ಅದರ ಫಲವು ನಿಶ್ಚಿತವಾಗಿ ದೊರೆಯುತ್ತೆ. ಆದ್ರೆ ಫಲವನ್ನ ಕೊಡೋದಕ್ಕೆ ಭಗವಂತ ನೀವು ಎಂತ ಈಗ ಎಲ್ಲ ಚೆನ್ನಾಗಿರೋರು ಯಾಕೆ ಪೂಜೆ ಮಾಡಕ್ ಹೋಗ್ತಾರೆ? ಕಷ್ಟದಲ್ಲಿ ಇದ್ದವರೇ ಅಲ್ವಾ ಹೆಚ್ಚಿನದಾಗಿ ಭಗವಂತನನ್ನ ಸ್ಮರಣೆ ಮಾಡೋದು, ಪೂಜೆ ಮಾಡೋದು. ಆ ಕಷ್ಟದಲ್ಲಿ ಇರ್ತಕ್ಕಂಥ ಮನುಷ್ಯನ ದೇಹ ಕಲುಷಿತ, ಆತ್ಮಗಳ ಹಾವಳಿಗೆ ತುತ್ತಾಗಿದೆ, ಅಥವಾ ಮನೆಯ ಪರಿಸ್ಥಿತಿ ಹಾಳಾಗಿದೆ, ಹಣ ಇಲ್ಲ, ಆ ಜಾಸ್ತಿ ಪೂಜೆ ಕೈಂಕರ್ಯಗಳಿಗೆ ಹೂವಿಲ್ಲ, ಹಣ್ಣಿಲ್ಲ, ವಸ್ತುಗಳಿಲ್ಲ, ಆ ಆ ಒಂದು ವಾತಾವರಣ ಇಲ್ಲ ಅನ್ನಂಥ ಪಕ್ಷದಕ್ಕೆ ಭಗವಂತೇನ್ ಯಾರನ್ನು ಕೈ ಬಿಡೋದಿಲ್ಲ.
ಭಗವಂತನ ಅನುಗ್ರಹ ಎಂಬತಕ್ಕಂಥದ್ದು ಯಾರು ಕಷ್ಟದಲ್ಲಿದ್ದು ನಿಷ್ಠೆಯನ್ನ ಮನಸ್ಸಿನಿಂದ ತೋರಿಸ್ತಾರೋ ಅವ್ರಿಗೆ ಅವಶ್ಯವಾಗಿರುತ್ತೆ. ಸಿರಿವಂತರು ಇದ್ದಂಥವರೇ ಪೂಜೆ ಕೈಂಕರ್ಯಗಳನ್ನ ಮಾಡ್ಬೇಕಂದ್ರೆ ಬಡವರು ಎಲ್ಲಿಗೆ ಹೋಗ್ಬೇಕಾಗಾದ್ರೆ? ಕಷ್ಟ ಕಾರ್ಪಣ್ಯಗಳು ಇದ್ದಾಗ ಭಗವಂತ ಬರೋದಿಲ್ವ? ಅನುಗ್ರಹ ಲಭ್ಯ ಆಗೋದಿಲ್ವಾ? ಖಂಡಿತ ಲಭ್ಯ ಆಗುತ್ತೆ, ನೂರು ಪ್ರತಿಶತ. ಆದರೆ ಯಾರು ಪೂಜೆ ಕೈಂಕರ್ಯಗಳನ್ನ ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಆಗ ದೈವದ ಅನುಗ್ರಹ ಎಂಬತಕ್ಕಂಥದ್ದು ಆ ಮನುಷ್ಯನಿಗೆ ಲಭ್ಯ ಆದ್ರೆ, ದೃಷ್ಟಿ ಲಭ್ಯ ಆದ್ರೆ, ನೀವು ಅವಶ್ಯವಾಗಿ ಗಮನ ಹರಿಸ್ಬೇಕ. ಈ ಗಮನ ಹರಿಸ್ಬೇಕಾದಂಥದ್ದು ಏನು? ಒಂದು ವರ್ಷ ಪರ್ಯಂತ ಪೂಜೆಯನ್ನ ನೀವು ಮಾಡಿದ್ರೆ ನಿಮ್ಗೆ ಫಲ ಲಭ್ಯ ಆಗಿಲ್ಲ, ಅದ್ರ ಫಲವನ್ನ ನೀವು ಪಡ್ಕೋಬೇಕಂದ್ರೆ ವಿಶೇಷವಾಗಿ ಗಮನ ಹರಿಸ್ತಕ್ಕಂಥ ವಿಚಾರಗಳು ಇದನ್ನ ಗಮನಿಸಿ. ನೀವು ಪೂಜೆ ಕೈಂಕರ್ಯಗಳನ್ನ ಮಾಡಿದ ನಂತರ ಭಗವಂತನ ಪ್ರತಿ ಎಂತಹ ಕಷ್ಟ ಸಾಧ್ಯದಲ್ಲೂ ನಂಬಿಕೆ ಇಟ್ಕೊಂಡಿರ್ಬೇಕು, ನಂಬಿಕೆ ಬಿಡಬಾರ್ದು. ಭಗವಂತ ಕೊಡ್ಲಿ ಕೊಡದೆ ಇರ್ಲಿ, ದೇಹ ಕೊಟ್ಟಿರೋದು ನಿಮ್ದಲ್ಲ, ದೇಹ ನಿಮ್ದಲ್ಲ, ಬುದ್ಧಿ ನಿಮ್ದಲ್ಲ, ಮಾತು ನಿಮ್ದಲ್ಲ, ಉಸಿರಾಡ್ತಕ್ಕಂಥ ಗಾಳಿ ನಿಮ್ದಲ್ಲ, ಬೆಳಕು ನಿಮ್ದಲ್ಲ, ಜಾಗ ನಿಮ್ದಲ್ಲ, ನೀವು ಏನೂ ಅಲ್ಲ, ನಿಮ್ದೇನೂ ಇಲ್ಲ. ಎಲ್ಲವನ್ನೂ ಕೊಟ್ಟಿರೋದು ಭಗವಂತ. ಆದ್ರೆ ನಿಮ್ಮ ಪ್ರಾರ್ಥನೆಗೆ ಆ ಸಮಯಕ್ಕೆ ಪ್ರತಿಫಲ ಲಭ್ಯ ಆಗ್ಲಿಲ್ಲ ಅನ್ನೋಂಥ ಪಕ್ಷಕ್ಕೆ ಭಗವಂತನನ್ನ ನಂಬದೇ ಇರ್ತಕ್ಕಂಥದ್ದು ಮೂರ್ಖತನ. ಅಂದುಕೊಂಡದ್ದೆಲ್ಲವೂ ಕೂಡ ನಡೆಯೋದಾದ್ರೆ ನೀವ್ ಯಾಕೆ ಮನುಷ್ಯರಾಗಿರ್ತೀರಿ? ದೇವರಾಗ್ತಿರ್ಲಿಲ್ವಾ? ನೀವ್ ಯಾಕೆ ಮನುಷ್ಯರಾಗಿರ್ತೀರಿ? ಯಾವ್ದಾದ್ರು ಒಂದು ಸಾಮಾನ್ಯ ಮನುಷ್ಯರಾಗಿರ್ತೀರಿ, ಯಾವ್ದಾದ್ರು ಒಂದು ರಾಜಕೀಯ ವ್ಯಕ್ತಿಯಾಗಿ ಮುಖ್ಯಮಂತ್ರಿನೋ ಪ್ರಧಾನಮಂತ್ರಿನೋ ರಾಷ್ಟ್ರಪತಿನೋ ಏನೋ ಒಂದಾಗ್ತಾ ಇರ್ಲಿ, ನಿಮ್ಗೆ ಏನೋ ಒಂದು ಇಷ್ಟ ಇರುತ್ತೆ, ಆಕ್ಟ್ರೆಸ್ ಆಗ್ಬೇಕು ಅಂತ ಇರುತ್ತೆ, ಆಕ್ಟ್ರೆಸಸ್ ಆಗ್ಬೇಕು ಅಂತ ಇಷ್ಟ ಇರುತ್ತೆ, ಏನೇನೋ ಒಂದೊಂದು ಇಷ್ಟ ಇರುತ್ತೆ ಎಲ್ಲರಿಗೂ. ಅವ್ರ ಇಷ್ಟದಂತೆ ಆಗ್ಲಿಕ್ಕೆ ಆಗ್ತಾ ಇರ್ಲಿಲ್ವಾ? ಇಲ್ಲಲ್ಲ. ಯಾವ ರೀತಿಯಾಗಿ ನಿಮ್ಮ ಈ ಒಂದು ಜೀವನ ನಿರ್ಮಾಣ ಎಂಬತಕ್ಕಂಥದ್ದಾಗಿದ್ದು ಅದೆಲ್ಲವೂ ಕೂಡ ಪರ ಪರ ಬೇರೆ ಭಗವಂತನ ಕೊಟ್ಟಿದ್ದು, ನಮ್ಮದಂತ ಸ್ವಂತ ಏನಿಲ್ಲ, ನಾವು ಅಂತಾನೂ ಏನೂ ಇಲ್ಲ. ಭಗವಂತನ ಅಂಶ, ಭಗವಂತನ ಕಾರ್ಯ, ಭಗವಂತನ ಶಕ್ತಿ, ಭಗವಂತನ ಎಲ್ಲ ವಿಚಾರ ಕಾರ್ಯಗಳು ಅದರದ್ದೇ. ಇಲ್ಲಿ ಡಿವೈಡ್ ಅನ್ ಎಂಬತಕ್ಕಂಥದ್ದಿಲ್ಲ. ಆದ್ರಿಂದಾಗಿ ಯಾವುದೇ ಯಾವುದೇ ಸಂದರ್ಭದಲ್ಲಿ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡ್ಕೊಂಡಂತಹ ಪಕ್ಷದಲ್ಲೂ ಕೂಡ ಭಗವಂತನ ಮೇಲಿನ ನಂಬಿಕೆಯನ್ನ ಬಿಡಬಾರದು. ಕಷ್ಟ ಸುಖವು ಏನ್ ಬಂದ್ರೂ ನಂಬಿಕೆ ಬಿಡಬಾರ್ದು. ಏಕೆ ನೀವು ಮಾಡಿದಂಥ ಪೂಜೆ ಪ್ರಾರ್ಥನೆಯನ್ನ ಭಗವಂತ ಅವಶ್ಯವಾಗಿ ಕೇಳ್ಕೊಂಡಿರ್ತಾರೆ. ನಿಮ್ಮ ಮನೆ ವಾತಾವರಣ ಇದೆ, ಅದೆಲ್ಲ ಏನು ಸಂಕಲ್ಪಗಳನ್ನ ಕ್ಯಾಚ್ ಮಾಡ್ತಾ ಇದ್ದಾರೆ, ನಮ್ಮ ಶಕ್ತಿಯನ್ನ ಹೀರ್ತಾ ಇದ್ದಾರೆ, ನಮ್ಗೆ ನಷ್ಟಗೊಳಿಸ್ತಾ ಇದ್ದಾರೆ, ಅದು ಮಾಡ್ತಾರಿಲ್ಲ ಅಂತಲ್ಲ, ತಂತ್ರ ಮಂತ್ರದವರು ಎಲ್ಲರ ಶಕ್ತಿ ಊರ್ಜೆ ಇತ್ಯಾದಿ ಎಲ್ಲ ಹೀರ್ಕೋತಾರೆ, ಅದಿಲ್ಲ ಅಂತ ಇಲ್ಲ. ಆದ್ರೆ ಎಲ್ಲರನ್ನೂ ಕೂಡ ಮನುಷ್ಯರನ್ನ ಸಾಯಿಸ್ಲಿಕ್ಕಾಗಿಲ್ಲ ಅವ್ರಿಗೆ, ಎಲ್ಲ ಮನುಷ್ಯರನ್ನ ನಿಯಂತ್ರಣಕ್ಕೆ ತಗೊಳ್ಲಿಕ್ಕಾಗಿಲ್ಲ. ಅವನು ತಾಂತ್ರಿಕನಾದಂತಹ ಪಕ್ಷದಲ್ಲೂ ಅನ್ಯರು ಬೇರೆ ಇದ್ದಂತಹ ಪಕ್ಷದಲ್ಲೂ ಅವರು ಮನುಷ್ಯ ಮನುಷ್ಯ ಅವ್ರಿಗೂ ಸಾವಿದೆ.
ಹಾಗಿದ ಮೇಲೆ ಎಲ್ಲಾ ಕಡೆ ಎಲ್ಲಾ ನಿಯಂತ್ರಣ ಮಾಡ್ತಾ ಇಲ್ಲ ಅಂದ್ರೆ ಎಲ್ಲಾ ಕಡೆ ಭಗವಂತನ ಕಾರ್ಯ ಇದೆ, ದೃಷ್ಟಿ ಇದೆ, ನೋಟ ಇದೆ, ಮತ್ತೆ ಅವರ ಶಕ್ತಿಗಳು ಎಂಬತಕ್ಕಂಥದ್ದು ಮನುಷ್ಯನನ್ನ ಪಾಲನೆ ಪೋಷಣೆ ಮಾಡ್ಕೊಂಡು ಸಾಕ್ತಾ ಇದ್ದಾರೆ ಅಂತ ಅರ್ಥ. ಹಾಗಿದ್ದಾಗ ನಿಮಗ ಅನಿಸ್ಬಾರ್ದು, ನಾವು ಪೂಜೆ ಮಾಡಿದ್ವಿ ಶಕ್ತಿ ಇನ್ನೊಬ್ರು ಕದ್ರು, ನಾವು ಪೂಜೆ ಮಾಡಿದ್ವಿ ಆ ನಮ್ಮ ಶಕ್ತಿ ನಷ್ಟ ಆಯ್ತು, ಹೀಗೆ ಇಲ್ಲ. ಆ ಒಂದು ರಕ್ಷ ನಿಮ್ಮಲ್ಲಿ ಆ ಕರ್ಮಫಲ ಆ ಸಮಯಕ್ಕೆ ಏನ್ ನಡಿಬೇಕು ಅದರ ಅನುಸಾರವಾಗಿ ನಿಮ್ಮ ಶಕ್ತಿ ಊರ್ಜೆ ಅವಶ್ಯವಾಗಿ ರಕ್ಷಣೆ ಆಗೇ ಆಗುತ್ತೆ. ಅದನ್ನ ಆ ರೀತಿಯಾಗಿ ಅನ್ಯಾಯವಾಗಿ ಕಿತ್ಕೊಂಡು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಕದಿತಾ ಇರ್ತಾರೆ, ಮಾಡ್ತಾ ಇರ್ತಾರೆ ಅಂದ್ರೆ ನಿಮ್ಮನ್ನು ಕೂಡ ಪರೀಕ್ಷೆಗೆ ಒಳಪಡಿಸಿ, ಯಾರು ಕದೀತಾರೆ ಅವರಿಗೂ ಕೂಡ ಪರೀಕ್ಷೆಗೆ ಒಳಪಡಿಸಿ, ಯಾರು ಕದೀತಾ ಇರ್ತಾರೆ ಮಧ್ಯದಲ್ಲಿ ಅವರಿಗೂ ಕೂಡ ಪರೀಕ್ಷೆ ಒಳಪಡಿಸಿ ಕಾರ್ಯಾವಳಿಗಳು ನಡೀತಾ ವಿನ ಹಾನಿಯಾಗುದಿಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ನಂಬಿಕೆ ನಿಷ್ಠೆ ಎಂಬತಕ್ಕಂಥದ್ದನ್ನ ದೃಢವಾಗಿರಿಸಿ. ಮೊದಲನೆಯ ಅಂಶ ಇದು. ಎರಡನೇ ಅಂಶಕ್ಕೆ ಸಂಬಂಧಪಟ್ಟಂತೆ ದೈವಶಕ್ತಿಯ ಅನುಗ್ರಹ, ದೈವಶಕ್ತಿಯ ಕೃಪೆ ಮನೆಗೆ ಲಭ್ಯ ಆಗ್ಬೇಕಂದ್ರೆ, ವರ್ಷದ ಪೂಜೆ ಎಲ್ಲ ನಿಮಗೆ ಬೇಗ ಬೇಗ ಲಭ್ಯ ಆಗ್ಬೇಕಂದ್ರೆ ನಿಮ್ಮ ಮನೆಯ ವಾತಾವರಣ, ಮನಸ್ಸಿನ ವಾತಾವರಣ ಕಲಹಯುಕ್ತವಾಗಿರ್ಬೋದು, ಕಲಹಯುಕ್ತವಾಗಿರ್ಬಾರ್ದು. ಅಂದ್ರೆ ನಿಮ್ಮಲ್ಲಿ ಇರಬಹುದು ಕಲಹಯುಕ್ತ ಇರ್ಬೋದು, ಮನಸ್ಸು ಕೂಡ ಜಗಳಾಡ್ತಕ್ಕಂಥ ಮನಸ್ಸು, ಮನೆಯಲ್ಲೂ ಕೂಡ ಜಗಳ ಆಗ್ತಕ್ಕಂಥದ್ದು ಇರ್ಬೋದು. ಆದ್ರೆ ಆ ರೀತಿ ಇರಬಾರ್ದು. ಭಗವಂತ ಕೊಟ್ಟಿದ್ರಲ್ಲಿ ತೃಪ್ತಿಯನ್ನ ಕಾಣ್ತಕ್ಕಂಥ ಕಾರ್ಯವನ್ನು ಮಾಡಿ, ಮನಸ್ಥಿತಿನ ಅದಕ್ಕೆ ನಿರ್ಮಾಣ ಮಾಡಿ. ಆಗೇನಾಗುತ್ತೆ, ಮನಸ್ಸು ಕಲಹಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡೋದಿಲ್ಲ. ವ್ಯವಹಾರಗಳಿರುತ್ತೋ, ಜವಾಬ್ದಾರಿಗಳಿರ್ತೋ, ಕಾರ್ಯಾವಳಿಗಳನ್ನ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ನಿರ್ಮಾಣ ಆಗ್ತಾವೋ ಅದು ಓಕೆ, ಅದು ಆ ಟೈಮಲ್ಲಿ ನಡಿಬೇಕು, ಘಟನೆ ನಡೀತವೆ. ಆದ್ರೆ ಯಾರೋ ಒಬ್ರು ಕುಟುಂಬಸ್ಥರಾಗಿರ್ತಾರೆ, ಕುಟುಂಬಕ್ಕೆ ಸೀಮಿತರಾಗಿರ್ತಾರೆ, ಅಂತಹ ಸಂದರ್ಭದಲ್ಲಿ ಮನಸ್ಸು ಮತ್ತು ಮನೆಯನ್ನ ಕಲಹದಿಂದ ಮುಕ್ತ ಮಾಡಿ. ಸುಲಭ ಸರಳ ವಿಧಾನ ನೋಡಿ. ಭಗವಂತನಲ್ಲಿ ನಂಬಿಕೆ ಇಟ್ಕೊಂಡು ದುಡ್ಡು ಖರ್ಚು ಮಾಡ್ಬೇಕಾಗಿಲ್ಲ. ಮತ್ತು ಮನಸ್ಸನ್ನ ಮನೆಯನ್ನ ಶಾಂತವಾಗಿಟ್ಕೊಳ್ಳೋದಕ್ಕೆ ಅದಕ್ಕೂ ಕೂಡ ಹಣ ಖರ್ಚು ಮಾಡ್ಬೇಕಾಗಿಲ್ಲ. ಆಚರಣೆಯಲ್ಲಿ ಮತ್ತು ಮನೆಯನ್ನ ಶುದ್ಧವಾಗಿರಿಸಿ ಬೆಳಗ್ಗೆ ಸಂಜೆ ಅವಶ್ಯವಾಗಿ ಭಗವಂತನ ಹೆಸರಲ್ಲಿ ದೀಪವನ್ನು ಬೆಳಗಿಸಿ. ಇದಕ್ಕಿಂತಲೂ ಮಿಗಿಲಾಗಿ ನಿಮ್ಮ ಮನೆಯಲ್ಲಿ ಏನು ಸಾತ್ವಿಕ ಇದೆಯೋ ನೀವು ಸಾತ್ವಿಕ ಆಚರಣೆ ಮಾಡಿ ಆಹಾರ ಸೇವನೆಯಲ್ಲಿ. ಅದು ಮ್ಯಾಕ್ಸಿಮಮ್ ನೂರರಲ್ಲಿ ತೊಂಬತ್ತು ಪ್ರತಿಶತ ಬೇಗ ಬೇಗ ಕಾರ್ಯ ಮಾಡುತ್ತೆ. ಸಾತ್ವಿಕ ಆಹಾರವನ್ನು ಭಗವಂತನಿಗೆ ನೈವೇದ್ಯ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಆಗ ನೋಡಿ ಹೇಗಿರುತ್ತೆ ಅಂತ. ನಿಮ್ಮ ವರ್ಷಾಂತರದ ಕಾರ್ಯದ ಪೂಜೆಯ ಫಲ ನಿಮಗೆ ಅವಶ್ಯವಾಗಿ ಲಭ್ಯವಾಗಲು ಪ್ರಾರಂಭವಾಗುತ್ತೆ. ಮನೆ ಶುದ್ಧ ಇಡಿಸಿ, ಮನಃ ಮನೆ ಮನ ಮತ್ತು ಮನೆ ಎರಡನ್ನು ಕಲಹ ಮುಕ್ತ ಮಾಡಿ, ಭಗವಂತನ ಮೇಲೆ ನಂಬಿಕೆಯನ್ನು ಆಚರಣೆ ನೀಡಿ. ಮತ್ತು ಮೊದಲು ಹೇಗೆ ನಿಮಗೆ ನಂಬಿಕೆ ಇಟ್ಟು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ ಅದನ್ನ ಅವಶ್ಯವಾಗಿ ಮಾಡಿ. ನಿಮ್ಮ ಕುಟುಂಬ ವರ್ಗದವರು ದುಷ್ಟ ಕಾರ್ಯವನ್ನು ಮಾಡದಂತೆ, ಇನ್ನೊಬ್ಬರಿಗೆ ಬಾಧೆಯನ್ನು ಕೊಡದಂತೆ, ತೊಂದರೆಯನ್ನು ಕೊಡದಂತೆ, ಒಬ್ಬರ ಮನೆ, ಆಸ್ತಿ, ಹೆಣ್ಣು, ಹೊನ್ನು, ಮಣ್ಣು ಈ ತರ ಯಾವುದನ್ನು ಕೂಡ ಕಬ್ಜೆ ಮಾಡದಂತೆ, ಹಾನಿಗೆ ಒಳಪಡಿಸದಂತೆ, ತನಗೆ ಬಳಸ್ಕೊಳ್ಳದಂತೆ ಯಾವುದು ದುಷ್ಟ ಕಾರ್ಯವನ್ನ ಮಾಡದಿರಿ. ಒಬ್ರಿಗೆ ನೀವು ಒಳ್ಳೇದ್ ಮಾಡ್ದೋದ್ರೂ ಚಿಂತೆ ಇಲ್ಲ, ಅವ್ರವ್ರಿಗೆ ಶಕ್ತಿ ಇದೆ, ಅವ್ರವ್ರು ಮಾಡ್ಕೋತಾರೆ. ಆದ್ರೆ ನೀವು ನಿಮ್ಮ ಕುಟುಂಬ ವರ್ಗ ನೀವು ಎರಡು ಜನ ಸರಿಯಾಗಿದ್ದು ಇನ್ನೆರಡು ಜನ ನಿಮಗೆ ಗೊತ್ತಿಲ್ಲದ ಹಂಗೆ ವ್ಯವಹಾರ ಮಾಡ್ಲಿಕ್ಕೆ ಹೋಗಿ ಬೇರೆಯವರಿಗೆ ತೊಂದರೆ ಕೊಡ್ತಾ ಇದ್ರೆ, ಬಾಧೆ ಕೊಡ್ತಾ ಇದ್ರೆ ನಿಮ್ಮ ಮನೆಗೆ ಹೇಗೆ ಸುಖ ಬರುತ್ತೆ? ನೀವು ಕೇಳಿದ್ ಹೇಗೆ ಕೊಡ್ತಾನೆ ಭಗವಂತ? ಎಲ್ಲರೂ ಕೂಡ ಮಕ್ಕಳೇ. ಭಗವಂತನ ನಂಬ್ಲಿ ನಂಬದೇ ಇರ್ಲಿ, ಎಲ್ಲರಿಗೂ ಗಾಳಿ ನೀರು ಬೆಳಕು ಭೂಮಿಯನ್ನ ಚೆನ್ನಾಗಿ ಸಮಾನವಾಗಿಟ್ಟಿದ್ದಾರೆ. ದುಡಿದು ಹಣ ಸಂಪಾದನೆ ಮಾಡೋದಕ್ಕೆ, ಸ್ನಾನ ಸ್ಥಾನ ಸಂಪಾದನೆ ಮಾಡೋಕೆ ಅವರ ದೇಹದಲ್ಲಿ ಊರ್ಜೆ ಶಕ್ತಿ ಎಲ್ಲವನ್ನು ಇಟ್ಟಿದ್ದಾರೆ. ಅದಕ್ಕೋಸ್ಕರ ಅವರು ಶ್ರಮ ಪಟ್ಕೊಂಡು ಅವ್ರು ಪಡಿಬೇಕಷ್ಟೆ. ಮೂಲಭೂತವಾಗಿ ಏನು ಗಾಳಿ ನೀರು ಬೆಳಕು ಭೂಮಿ ಆಕಾಶ ಏನು ಲಭ್ಯ ಆಗ್ಬೇಕು ಎಲ್ಲರಿಗೂ ಸಮಾನ. ಮಾತಾಡಂಗಿಲ್ಲ, ಯಾರು ಕೂಡ ಪ್ರಶ್ನೆ ಮಾಡಂಗಿಲ್ಲ. ಮಿಕ್ಕಿದ್ದನ್ನು ಭೂಮಿ ಮೇಲೆ ಏನು ಅರ್ಜನೆ ಮಾಡ್ಕೋಬೇಕು ಅವರು ನಿಷ್ಠೆ ಅವರ ಪ್ರಯತ್ನದಲ್ಲಿ ಮಾಡ್ಕೋಬೇಕು. ಹೀಗಿದ್ದಾಗ ಮನೆಯಲ್ಲಿ ಎರಡು ಜನ ಸಕಾರಾತ್ಮಕವಾಗಿದ್ದು ಎರಡು ಜನ ಹೊರಗಡೆ ಹೋಗುವಾಗ ಇನ್ನೊಬ್ರಿಗೆ ಹಾನಿ ಮಾಡೋದು, ವ್ಯವಹಾರವನ್ನ ತಪ್ಪಿಸೋದು, ಅವರು ಹಣ ಸಂಪಾದನೆ ಮಾಡ್ತಿದ್ದಾರೆ ಅಂತ ನಾವು ಚಾಡಿ ಹೇಳೋದು, ಮೋಸ ಮಾಡೋದು, ಅಥವಾ ವ್ಯವಹಾರವನ್ನ ನಷ್ಟಗೊಳಿಸೋದು, ಅಥವಾ ಹೆಣ್ಮಕ್ಳು ಜೀವನ ಗಂಡ್ಮಕ್ಳು ಬದುಕನ್ನು ಹಾಳು ಮಾಡೋದು, ಕುಟುಂಬ ವರ್ಗಕ್ಕೆ ಕಳಂಕವನ್ನ ತರ್ತಕ್ಕಂಥದ್ದು. ನಿಮಗೆ ಗೊತ್ತಿರುವಂಗೆ ಲೋಕ ವಿರೋಧಿ ಅದು ಯಾವುದು ಒಂದು ಮನುಷ್ಯ ಜೀವ ವಿರೋಧಿ ಕಾರ್ಯಗಳನ್ನು ಯಾರು ಮಾಡಬಾರದು. ಆ ರೀತಿಯಾಗಿ ಕೇವಲ ನೀವು ಒಂದು ವಾರ ಆಚರಣೆಯನ್ನು ಮಾಡಿ, ಹಂಗಂತ ನಿಮ್ಮ ಅನುಕೂಲ ಆದ್ಮೇಲೆ ಮತ್ತೆ ಅದನ್ನು ಮುಂದುವರಿಸಿ ಅಂತಲ್ಲ, ಇದ್ದು ಕೂಡ ದೋಚ್ಕೊಂಡು ಹೋಗುತ್ತೆ. ಭಗವಂತ ಎಷ್ಟು ಧಾರಾಳ ಅಂದ್ರೆ ಆ ಆ ಮನುಷ್ಯ ಒಳ್ಳೆತನದಲ್ಲಿ ಇದ್ರೆ ಅಂತ ಪಕ್ಷದಲ್ಲಿ ಮಗು ತಗ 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 ಅಂತ ಕೊಡ್ತಾರೆ. ಅಂತ ಸಂದರ್ಭದಲ್ಲಿ ಆ ಒಂದು ಸಕಾರಾತ್ಮಕತೆಯನ್ನು ತೆಗೆದುಕೊಂಡ ನಂತರ ನೋಡಿ, ಯಾರು ಯಾವ ಜೀವನದಲ್ಲಿ ಏನು ಏನಂದ್ರೆ ಏನು ಇರೋದಿಲ್ಲ. ಅವರು ಒಂದು ಪ್ರಾಯಕ್ಕೆ ಬಂದ ನಂತರ ಅಥವಾ ಒಂದು ವಯಸ್ಸಿಗೆ ಬಂದರೆ ಒಂದು ಸ್ಥಾನಕ್ಕೆ ಬಂದ ನಂತರ ಅವ್ರ ಮನೆಯಲ್ಲಿ ಹಾಲು ಉಕ್ದಾಗ ಉಕ್ಕುತ್ತೆ. ಮನೆ ಕಟ್ತಾರೆ, ಬಿಸ್ನೆಸ್ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ, ವಾಹನಗಳನ್ನು ತಗೋತಾರೆ, ಹಣ ಸಂಪಾದನೆ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಮಕ್ಕಳೆಲ್ಲ ವಿದ್ಯಾಭ್ಯಾಸ, ಮಕ್ಕಳೆಲ್ಲ ಜಾಬ್, ಎಲ್ಲರೂ ಹಣ ಸಂಪಾದನೆ, ಎಲ್ಲ ಒಳ್ಳೊಳ್ಳೆ ಪೊಸಿಷನ್. ಹೇಗಾಗುತ್ತೆ ಇದೆಲ್ಲ? ಕೊಡ್ತಾನೆ ಪುಣ್ಯದ ಫಲವಾಗಿ. ಆ ಪುಣ್ಯವನ್ನ ಪಡೆದು ನಂತರದಲ್ಲಿ ಭಗವಂತನನ್ನ ಮರಿತಕ್ಕಂಥದ್ದು ಮತ್ತು ಇನ್ನೊಬ್ಬರಿಗೆ ದುಷ್ಟಾಚರಣೆಯನ್ನು ಮಾಡಿದಂತಹ ಪಕ್ಷದಲ್ಲಿ ಯಾರು ಕುಬೇರನಾಗಿದ್ದ ಅವನು ಕುಚೇಲನಾಗಿ ನೆಲಕ್ಕೆ ಬಂದಿದ್ದಾನೆ. ಅದಕ್ಕೆ ಯಾರೇ ಕಾರಣ ಇರ್ಬೋದು, ಅವನು ಅವ್ರ ಮಕ್ಳು ಕಾರಣ ಇರ್ಬೋದು, ನೆಂಟರು ಕಾರಣ ಇರ್ಬೋದು, ಸಂಬಂಧಿಕರ ಕಾರಣ ಇರ್ಬೋದು, ವ್ಯವಹಾರಸ್ಥರ ಕಾರಣ ಇರ್ಬೋದು, ಸಮಾಜ ಕಾರಣ ಇರ್ಬೋದು, ರಾಜಕೀಯ ಧಾರ್ಮಿಕ ಯಾವುದೇ ವಿಭಾಗ ಕಾರಣ ಇರ್ಬೋದು. ಆ ಮನುಷ್ಯ ಹಾನಿಗೆ ಒಳಪಟ್ಟಾನೆ ಅಂದ್ರೆ ಅವನು ಕಣ್ಣಿಗೆ ಕಾಣದ ರೀತಿಯಾಗಿ ಇನ್ನು ಸಾಕಷ್ಟು ಜೀವನಕ್ಕೆ ಬೆಂಕಿ ಹಿಟ್ಟಿದ್ದಾನೆ ಅಂತಾನೆ ಅರ್ಥ. ಕೋಟ್ಯಾಧೀಶ್ವರ ಕುಚೇಲನಾಗ್ತಾನೆ. ಭಗವಂತ ಹೇಗೆ ತಗೋ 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 ಮಗು ಅಂತ ಕೊಡ್ತಾನೆ, ಹೊಗ್ಗ ಕಡಿಕೆ ಅಂತಾನೆ ದುಗ್ತಾನೆ. ಹಾ ನಿನ್ನ ಸ್ಥಾನಮಾನ ಮತ್ತು ನಿನ್ನ ಶೌರ್ಯ ಮತ್ತು ನಿನ್ನ ಸಾಹಸ ಮತ್ತು ನಿನಗೆ ಇರ್ತಕ್ಕಂಥ ಅನುಕೂಲ ಎಂತಕ್ಕಂಥದ್ದು ನೀನು ಇತರರಿಗೆ ನೆರಳು ಕೊಡಲು. ನೀನೇನ್ ಸದಾ ಎಷ್ಟು ಕೋಟಿ ಸಂಪಾದನೆ ಮಾಡಲಿ, ಅವ್ರೆಷ್ಟು ತಿಂತಾರೆ ಅಷ್ಟೇ ತಿನ್ನೋದಲ್ವ, ಅವ್ರೆಷ್ಟು ಬಟ್ಟೆ ಹಾಕೋತಾರೆ ಅಷ್ಟೇ. ಯಾವ ಮನೇಲಿ ಇರ್ಬೇಕೋ ಅವ ನಾಲ್ಕು ಕೋಣೆ ದೇಹ ರಕ್ಷಣೆಗೆ. ಏನು ಹಿಂದೆ ಕಾಲ ಪ್ರಾಣಿ ಪಕ್ಷಿ ಪ್ರಾಣಿಗಳಿದ್ದು ಕ್ರೂರ ಪ್ರಾಣಿಗಳಿದ್ದು ದಾಳಿ ಮಾಡ್ತಾವೆ ಅನ್ನೋ ಕಾರಣಕ್ಕೆ ದೈತ್ಯ ಶಕ್ತಿಗಳಿದ್ದು ಅವುಗಳ ಮನೆಯ ಸುತ್ತ ಒಂದು ರಕ್ಷಣಾ ಕವಚವನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಗೋಡೆ ಅಂತ ನಿರ್ಮಾಣ ಮಾಡಿದ್ರು. ಅದಕ್ಕೆ ಮುಂಚೆ ಎಲ್ಲಿತ್ತು? ಯಾವಾಗ ಕಾಲ ಬದಲಾಯಿತು, ಯಾವಾಗ ದುಷ್ಟತೆ ಹೆಚ್ಚಾಯ್ತು, ಯಾವಾಗ ಅಧರ್ಮ ಹೆಚ್ಚಾಯ್ತು, ಅನೀತಿ ಕುನೀತಿ ಹೆಚ್ಚಾಯ್ತು, ಅಂತ ಸಂದರ್ಭದಲ್ಲಿ ಏನ್ ಮಾಡಿದ್ರು, ಮನುಷ್ಯ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡು, ಗುಹೆಯನ್ನ ಆಶ್ರಯಿಸ್ತಾ ಮನೆಯನ್ನ ನಿರ್ಮಾಣ ಮಾಡ್ಕೊಂಡು, ಅಷ್ಟನ್ ಬಿಟ್ರೆ ಇನ್ನೇನ್ ಹೊತ್ಕೊಂಡು ಹೋಗ್ತಾರೆ? ಆಗಿದ್ದಂತಹ ಪಕ್ಷದಲ್ಲಿ ಏನ್ ಮಾಡ್ತಾರೆ, ಸ್ಥಾನದ ಬಳಸ್ಕೊಂಡು, ಆ ಒಂದು ಅಧಿಕಾರವನ್ನ ಬಳಸ್ಕೊಂಡು, ಮನುಷ್ಯರಿಗೆ ಕಾಣೋದಿಲ್ಲ. ಅವಾಗಿಂತ ಸತ್ಯ ಹರಿಶ್ಚಂದ್ರ ಅಂತಿಂತ ಒಳ್ಳೆ ಮನುಷ್ಯ ಯಾರು ಇರೋದಿಲ್ಲ. ಆ ರೀತಿಯಾಗಿ ಜನರ ದೃಷ್ಟಿಯಲ್ಲಿ ಒಳ್ಳೆತನವನ್ನು ತೋರ್ಸಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಸದಾ ನಗುಮುಖ ಗೋಮುಖ ವ್ಯಾಘ್ರರಂತಿರ್ತಾರೆ. ನಂತರದಲ್ಲಿ ಎಷ್ಟೆಷ್ಟು ಜನರ ಬಾಳಿಗೆ ಬೆಂಕಿ ಹಾಕ್ಬಿಟ್ಟಿರ್ತಾರೆ. ಆಗೇನಾಗುತ್ತೆ, ಕೋಟಿ ಕೊಟ್ಟವನನ್ನು ಕೂಡ ಮೆಟ್ಟಿ ನಿಂತು ಮಣ್ಣು ಮುಖಿಸ್ತಾನೆ ಭಗವಂತ. ತಿನ್ನೋ ಮಣ್ಣ ಅಂತ. ಮಣ್ಣು ಕೂಡ ಪವಿತ್ರ, ಅದು ಶ್ರೇಷ್ಠ ಸಕಾರಾತ್ಮಕ ಭೂಮಾತೆ. ಅವಳು ಕೋಪ ಮಾಡ್ಕೋತಾಳೆ, ನಾ ಹಿಂಗ ಅನ್ಬಿಟ್ರೆ ಕ್ಷಮಿಸಿ ಕ್ಷಮಿಸಿ. ಅದು ಆಹಾರ ಕೂಡ ಜೀವನಕ್ಕೆ ಏನು ಸಿಗೋದಿಲ್ಲ. ಹಾಗಾಗಿ ಎಲ್ಲಿ ಮೇಲ್ಸ್ತರಕ್ಕೆ ದಾಟಿರ್ತಾನೆ ಮನುಷ್ಯ, ಅವನನ್ನ ನಂಬಿಕೆ ಇಲ್ದಿದ್ರೆ ನಿಮ್ಗೆ ಅನುಕೂಲ ಬಂತು ಅಂದ ಕಾರಣಕ್ಕೆ ಮೊದಲಿನ ಯಾವ್ದು ಪೂಜೆ ಆಚರಣೆಯನ್ನ, ಭಗವಂತನ ಮೇಲೆ ನಂಬಿಕೆಯನ್ನ, ಒಳ್ಳೆತನವನ್ನ ಬಿಡೋ ಹಂಗಿಲ್ಲ. ಸಿಗಬಹುದು, ಅದನ್ನು ಕೂಡ ಧೂಳಿಪಟ ಮಾಡ್ತಾರೆ. ಅದಕ್ಕೆ ಉದಾಹರಣೆ ನಮ್ಮ ಲೋಕದಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, ಬೇಕಾದ್ರೆ ನೀವು ನೋಡ್ಬೋದು, ಇತಿಹಾಸ ಓದ್ಬೋದು, ರಾಜಕೀಯನೂ ಓದ್ಬೋದು, ಈಗಿನ ಸಾಮಾಜಿಕ ಸ್ಥಿತಿನೂ ಓದ್ಬೋದು. ಬೇಕಾದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಮೊದಲು ಯಾರು ಶ್ರೀಮಂತರಿದ್ದು ಈಗ ಬಡವರಾಗಿದ್ದಾರಲ್ಲ, ಕಾರಣ ಏನು ಅಂತ ಹೇಳ್ಬಿಟ್ಟು ಗೂಗಲ್ ಸರ್ಚ್ ಮಾಡಿ. ಗೂಗಲ್ ಬಲು ಬುದ್ಧಿವಂತ, ಎಲ್ಲ ವಿಷಯಗಳನ್ನು ತುಂಬಿರ್ತಾರೆ, ಅದ್ರಲ್ಲಿ ಸಿಕ್ಬಿಡುತ್ತೆ. ಆಗ ನಿಮಗೆ ವಾಸ್ತವ ಸ್ಥಿತಿ ಗೊತ್ತಾಗ. ಅದರಿಂದಾಗಿ ಭಗವಂತನ ಅನುಗ್ರಹ ನಿಮಗೆ ಲಭ್ಯ ಆದಂತಹ ಪಕ್ಷದಲ್ಲಿ ಆ ಅನುಗ್ರಹವನ್ನ ಗೌರವಿಸ್ತಕ್ಕಂಥದ್ದು. ಹಾ, ನನಗೆ ಸಿಕ್ಬಿಡ್ತು ಈಗಲ್ಲ, ಭಗವಂತ ನನ್ನನ್ನು ಕೊಟ್ಟಿದ್ದಾನೆ, ಅಷ್ಟೊಂದು ನನ್ನ ಮೇಲೆ ಕರುಣೆ ಇಟ್ಟಿದ್ದಾನೆ, ಅವನ ಪ್ರೀತಿ ಇಟ್ಟಿದ್ದಾನೆ, ಹ ನಾನು ಸಾಧ್ಯವಾದಷ್ಟು ನನ್ನ ಕೈ ಮೀರಿದಷ್ಟು ನಾನು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತ. ಒಂದ್ ವೇಳೆ ಆ ಮನಸ್ಸಿಲ್ವೋ ಬೇಡ, ನಾನು ಬದುಕೋದು ಸಾಕು ಅಂತ ಇತ್ತು, ಓಕೆ ಬದುಕು. ಆದ್ರೆ ಇನ್ನೊಬ್ಬರಿಗೆ ಹಾನಿ ಮಾಡಲು ತನ್ನ ಸ್ಥಾನ, ಹಣ, ಶರೀರದ ನೆಣ ಯಾವುದನ್ನು ಬಳಸಬಾರ್ದು. ಹೀಗಿದ್ದಾಗ ಭಗವಂತನ ಅನುಗ್ರಹ ಎಂಬತಕ್ಕಂಥದ್ದು ಉಳಿ ಉಳಿಯುತ್ತೆ. ಮತ್ತು ವರ್ಷಾಂತರದಲ್ಲಿ ನೀವು ಪೂಜೆಯನ್ನು ಮಾಡಿರ್ತೀರಾ, ಇದರಲ್ಲಿ ಎಲ್ಲಾದ್ರೂ ನಾನು ಹೇಳಿದಂತೆ ಯಾವ ವಿಷಯಗಳಿದ್ದು ಅದರಲ್ಲಿ ಯಾವುದರಲ್ಲಾದ್ರೂ ಒಂದರಲ್ಲಾದ್ರೂ ವ್ಯತ್ಯಾಸ ಮಾಡಿರ್ತೀರಿ. ಮನೆಯಲ್ಲಿರ್ತಾರೆ, ಹೊರಗಡೆ ಅನ್ಯ ಹೆಂಗಸರ ಸವಾಸು, ಹೆಣ್ಮಕ್ಳಿರ್ತಾರೆ ಅನ್ಯ ಗಂಡಸರ ಸವಾಸು, ಕುಡಿಯೋದು, ತಿನ್ನೋದು, ಸೇದೋದು ಇತ್ಯಾದಿ ಕಾರ್ಯಗಳನ್ನ ಮಾಡ್ಕೊಂಡು, ಕಲುಷಿತ ಕಾರ್ಯಗಳನ್ನ ಮಾಡ್ಕೊಂಡು ಮನೆಗೆ ದುಷ್ಟಶಕ್ತಿಗಳನ್ನು ದೇಹದೊಳಗೂ ಸೇರ್ಕೊಂಡು ಕಂಕ್ಳಲ್ಲಿ ಮಕ್ಳ ಇಟ್ಕೊಂಡ್ ಅಂತ ಇಟ್ಕೊಂಡ್ಬಂದಿರ್ತಾರೆ. ಪಾಪ ಆ ಮನೆ ಹೆಣ್ಮಗಳು ಗೃಹಿಣಿ, ಅಯ್ಯೋ ಭಗವಂತ ಅಂತ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಜಪ ತಪ, ನನ್ನ ಗಂಡು ಚೆನ್ನಾಗಲಿ, ನನ್ನ ಮಕ್ಳು ಚೆನ್ನಾಗಲಿ ಅಂತ ಕೂತ್ಕೊಂಡು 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 ಜಪ ಮಾಡ್ತಾಳೆ, ಪೂಜೆ ಮಾಡ್ತಾಳೆ. ಅವ್ರು ಅವಳಿಗೆ ಕೊಡೋ ಬೆಲೆ ಏನು? ಹೊರಗಡೆ ಹೋಗಿದ್ದ ಸ್ವಾತಂತ್ರ್ಯನ ದುರುಪಯೋಗ ಪಡಿಸ್ಕೊಂಡು ಬಂದಿರ್ತಾರೆ. ತಾಯಂದ್ರೆ ಕೇಳಿ, ತಂದಂದ್ರೆ ಕೇಳಿ.
ನೀವು ಮಾಡ್ತಕ್ಕಂಥ ಪೂಜೆ ಕೈಂಕರ್ಯಗಳು ಏನಿದೆ ಅದಕ್ಕೆ ಕಲುಷಿತತೆಯನ್ನು ಉಂಟು ಮಾಡ್ತಕ್ಕಂಥವ್ರು ನಿಮ್ಮ ಮನೆಯವರೇ, ಹೊರಗಡೆ ಅವರಲ್ಲ. ಯಾವಾಗ ನಿಮ್ಮ ಮನೆಯಲ್ಲಿ ಕಲುಷಿತತೆ ಆಗುತ್ತೆ, ಆಗ ಹೊರಗಡೆ ಇರ್ತಕ್ಕಂತಹ ನಿಮ್ಮ ದುಶ್ಮನ್ ಯಾರಿರ್ತಾನೆ ಅವನು ತಾಂತ್ರಿಕನ ಮೂಲಕ ಕಾರ್ಯ ಮಾಡಿಸಲು ಸಾಧ್ಯ. ಎಲ್ಲಿವರೆಗೆ ನಿಮ್ಮ ಮನೆಯಲ್ಲಿ ಹೊಗೆಯಾಡುವುದಿಲ್ಲವೋ ದುಷ್ಟತೆಯ, ಅಲ್ಲಿವರೆಗೂ ಯಾರೂ ಕೂಡ ನಿಮ್ಮ ಮನೆಗೆ ಆ ಒಂದು ಗಾಳಿಯನ್ನು ಬೀಸಲಾರದು, ಆ ಹೊಗೆಯೆಲ್ಲ ತುಂಬಿಕೊಳ್ಳಿ ಅಂತ. ಅಂದ್ರೆ ಹಾನಿಕಾರಕ ಕಾರ್ಯವನ್ನು ಮಾಡ್ಲಾರ್ದು, ಮಾಡ್ಲಕ್ಕೆ ಆಗೋದಿಲ್ಲ. ನಿಮ್ಮ ಮನೆಯಲ್ಲಿ ಏನಾದ್ರೂ ವೀಕ್ನೆಸ್ ಇರುತ್ತೆ, ಈಗ ನಾನು ಹೇಳಿದಂಥ ವಿಷಯಗಳನ್ನ ಗಮನಿಸಿ ಭಗವಂತನನ್ನು ನಂಬಿ ಕಾರ್ಯವನ್ನು ಮಾಡಿ, ಅವಶ್ಯವಾಗಿ ನಿಮ್ಗೆ ವರ್ಷಾಂತರದ ಕಾಲದ ಆ, ಆ ಒಂದು ವಾರದಲ್ಲಿ ನಿಮ್ಗೆ ಫಲ ಲಭ್ಯ ಆಗುತ್ತೆ. ಇದನ್ನ ನೀವು ಮಾಡಿ ನೋಡಿ. ಆದ್ರೆ ಕರ್ಮಗಳನ್ನ ಅಶುದ್ಧಗೊಳಿಸ್ಕೊಂಡಿದ್ದನ್ನು ಶುದ್ಧಗೊಳಿಸ್ಕೊಳ್ಳಿಕ್ಕೆ ಸಾಕಷ್ಟು ಸಮಯ ಬೇಕು. ಅಷ್ಟರ ಮಟ್ಟಿಗೆ ಹಾನಿಕಾರಕ ಕರ್ಮಗಳನ್ನೆಲ್ಲ ರಚನೆ ಮಾಡ್ಕೊಂಡಿರ್ತಾರೆ, ಅದನ್ನೆಲ್ಲ ತೊಳಿಲಿಕ್ಕೂ ಕಷ್ಟ ಆಗುತ್ತೆ. ನಾನು ಒಂದು ಏನೋ ಒಂದು ವಾರ ಅಂತ ಹೇಳ್ದೆ, ಅದನ್ನೆಲ್ಲ ಹೇಗೆ ತೊಳ್ಕೊಬೇಕು? ಆ, ಅದು ಸ್ವಲ್ಪ ಆಲೋಚನೆ ಮಾಡಿ. ಯಾವ್ಯಾವ ರೀತಿಯ ದುಷ್ಟ ಕಾರ್ಯಗಳನ್ನು ಮಾಡಿರ್ತಾರೆ ಅದನ್ನೆಲ್ಲ ಆ, ತೊಳಿಬೇಕಂದ್ರೆ, ಅದನ್ನ ದೂರೀಕರಿಸ್ಬೇಕಂದ್ರೆ ಎಷ್ಟು ಪುಣ್ಯ ಕಾರ್ಯಗಳನ್ನು ಕೂಡ ಮಾಡ್ಬೇಕು ಅನ್ನೋದನ್ನ ಸ್ವಲ್ಪ ಆಲೋಚನೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ನಿಮ್ಮ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ದ್ವಾರಗಳು ಕೊಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಪೌಡರ್ ಹಾಕಲು ಒಂದು ಕಂಡೀಷನ್, ಲೀಸು, ರೆಂಟು ಅಥವಾ ಸ್ವಂತ ಮನೆ ಅಥವಾ ಆಡಿ ಅಂಗಡಿ ಈ ತರ ಇರಬೇಕು. ಬಯಲು ಪ್ರದೇಶದಲ್ಲಿ ಹಾಕ್ಲಿಕ್ಕೆ ಬರಲ್ಲ. ನೀವು ಹಾಕಿದ್ರೆ ಅನುಕೂಲ ಆಗ್ತಾ ಇರುತ್ತೆ, ನಿಲ್ಸಿದ್ರೆ ಅವು ನಿಲ್ತಾ ಮತ್ತೆ ವ್ಯವಹಾರ ನಿಲ್ತಕ್ಕಂಥದ್ದು. ಆದ್ರೆ ನಾನು ಇಲ್ಲೇ ಹೇಳ್ಬಿಟ್ಟಿರ್ತೀನಿ, ನಾಳೆ ದಿವಸ ನನ್ನನ್ನು ದೂರದ ಬೇಡ, ಅದನ್ನು ನಿರಂತರವಾಗಿ ಬಳಸ್ತಕ್ಕಂಥ ಕಾರ್ಯ ಮಾಡಿ. ಅನ್ಯ ವಿಷಯಗಳನ್ನು ಬೇರೆ ವಿಡಿಯೋದಲ್ಲಿ ನೋಡಿ. ಮತ್ತೊಂದು ವಿಡಿಯೋಗೆ ಟೈಮ್ ಆಗ್ತಾ ಇದೆ, ಮುಂದಿನ ವಿಡಿಯೋದಲ್ಲಿ ಭೇಟಿ.